Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು 10ನೇ ತರಗತಿ ಗಣಿತ ವಿಷಯದ ವರ್ಗ ಸಮೀಕರಣಗಳ ಅಧ್ಯಾಯದಿಂದ ಬರುವಂಥ ಮುಖ್ಯ ಪಾಯಿಂಟ್ಸ್ ಏನಿದ್ದಾವೆ ಮತ್ತು ಈ ಅಧ್ಯಾಯದಲ್ಲಿ ಬರುವಂಥ ಅಭ್ಯಾಸದ ಪ್ರಶ್ನೋತ್ತರಗಳು 4.1ರ ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಮೊದಲನೇದಾಗಿ ನಿಮಗೆ ಗೊತ್ತಿರಬೇಕಾಗಿದ್ದೇನು, ವರ್ಗ ಸಮೀಕರಣ ಅಂದರೆ ಏನು ಅನ್ನೋದನ್ನು ಗೊತ್ತಿರಬೇಕು. Quadratic ಇಕ್ವೇಷನ್ ಅಂತೇಳಿ ಚರಾಕ್ಷರ ಎಕ್ಸನ್ನು ಹೊಂದಿರುವ a x square plus b x plus c equal to 0 ರೂಪದ ಸಮೀಕರಣವನ್ನು ನಾವು ವರ್ಗ ಸಮೀಕರಣ ಅಂತ ಕರಿತೀವಿ. ಇಲ್ಲಿ ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳಾಗಿರ್ತವೆ, a is not equal to 0 ಆಗಿರ್ತದೆ. ಇದು ಡೆಫಿನೇಷನ್ ಇರ್ತದೆ. ಇಲ್ಲಿ ಎಕ್ಸಾಂಪಲ್ನ ಕೊಟ್ಟಿದ್ದೀವಿ ನೋಡಿ, 2x square minus 3x plus 1 equal to 0, 4x minus 3x square plus 2 equal to 0 ಅಥವಾ x square plus 2 equal to 0. ಈ ರೀತಿ ಘಾತ 2 ಇರುವಂಥದ್ದು ಮತ್ತು 0ಗೆ ಸಮನಾಗಿರುವಂಥ ಒಂದು ಸಮೀಕರಣವನ್ನು ನಾವು ವರ್ಗ ಸಮೀಕರಣ ಅಂತ ಹೇಳ್ತೀವಿ. ವರ್ಗ ಸಮೀಕರಣ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪ ಯಾವುದು? ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ Quadratic ಇಕ್ವೇಷನಲ್ಲಿ a x square plus b x plus c equal to 0 ಇದೆಯಲ್ಲ, ಇದು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳ್ತೀವಿ. ಓಕೆ ವಿದ್ಯಾರ್ಥಿಗಳು, ಮತ್ತೆ ಇನ್ನು ಮೇನ್ ಮುಖ್ಯವಾಗಿ ನಿಮಗಿನ್ನ ಏನು ಗೊತ್ತಿರಬೇಕಂದ್ರೆ ಈ ಒಂದು ಅಧ್ಯಾಯದಿಂದ ಮೂಲಗಳ ಸ್ವಭಾವ ಅಂತ ಹೇಳ್ತೀವಿ. ಅಂದರೆ ಯಾವುದು, b square minus 4ac ನಾವು ವರ್ಗ ಸಮೀಕರಣದ ಶೋಧಕ ಅಂತ ಕರೆದ್ರೆ ಈ ಶೋಧಕದ ಸ್ವಭಾವಗಳು ಏನೇನಿರಬೇಕು ಅನ್ನೋದಕ್ಕೆ ಇಲ್ಲಿ ಕೆಲವು ಮೂರು ಪಾಯಿಂಟ್ಸ್ಗಳಿದ್ದಾವೆ ನೋಡ್ಕೊಳ್ಳಿ. B square minus 4ac is greater than 0 ಆದರೆ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಹೇಳ್ತೀವಿ, ಅಂದರೆ ಟೂ ಡಿಸ್ಟಿಂಕ್ಟ್ ರಿಯಲ್ ರೂಟ್ಸ್ ಅಂತ ಹೇಳ್ತಾರೆ. B square minus 4ac is less than 0 ಆದರೆ ವಾಸ್ತವ ಮೂಲಗಳಿಲ್ಲ ಅಂತ ತಿಳ್ಕೊಬೇಕು, ನೋ ರಿಯಲ್ ರೂಟ್ಸ್ ಅಂತ ಹೇಳ್ತೀವಿ. B square minus 4ac is equal to 0 ಆದರೆ ಮೂಲಗಳು ವಾಸ್ತವ ಮತ್ತು ಸಮ, ಟೂ ಈಕ್ವಲ್ ರಿಯಲ್ ರೂಟ್ಸ್ ಅಂತ ಇದೆ. ಓಕೆ ವಿದ್ಯಾರ್ಥಿ, ಇಷ್ಟು ವರ್ಗ ಸಮೀಕರಣದ ಮೇನ್ ಪಾಯಿಂಟ್ಸ್ ಇದೆ ಇದು. ಈಗ ನಾವು ಅಭ್ಯಾಸ 4.1ರ ಒಂದು ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ ಬನ್ನಿ ಹಾಗಾದರೆ ನೋಡಿ, ಇಲ್ಲಿ ಒಂದನೇ ಮೇನ್ ಕ್ವಶನಲ್ಲಿ ಏನಿದೆ, ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ ಅಂತ ಕೇಳಿದ್ದಾರೆ. ಓಕೆ, ಈಗ ಒಂದೊಂದಾಗಿ ಬಿಡಿಸೋಣ. ಒಂದನೇದೇನಿದೆ ನೋಡಿ ಕ್ವಶನು, x plus 1 whole square equal to 2 into x minus 3 ಇದೆ. ಓಕೆ, ಈ ವರ್ಗ ಸಮೀಕರಣದ ಆದರ್ಶ ರೂಪ ಯಾವ ರೂಪ ಇರಬೇಕು ಹೇಳಿ, ಯಾವ ರೂಪದಲ್ಲಿ ಇದನ್ನು ನಾವು ತರಬೇಕಂದ್ರೆ ನಿಮಗೆ ಗೊತ್ತಿರುವಂಥದ್ದೇ a x square plus b x plus c equal to 0. ಇದು ನಮಗೆ ವರ್ಗ ಸಮೀಕರಣದ ಆದರ್ಶ ರೂಪ. ಅಂದರೆ ಈ ರೂಪದಲ್ಲಿ ನಾವು ಸಮೀಕರಣವನ್ನು ಇತ್ತು ಅಂದರೆ ಅದನ್ನು ವರ್ಗ ಸಮೀಕರಣ ಅಂತ ಹೇಳ್ತೀವಿ. ಓಕೆ, ಈ ರೂಪದಲ್ಲಿ ಇದನ್ನು ಬದಲಾಯಿಸೋಣ. ಈಗ x plus 1 bracket square ಇದೆಯಲ್ಲ, ಅದಕ್ಕೆ ನಿಮಗೆ ಗೊತ್ತಿರಬೇಕು ಯಾವುದು a plus b whole square ಸೂತ್ರವನ್ನು ನಿಮಗೆ ಗೊತ್ತಿರಬೇಕು. ಗೊತ್ತಿದೆಯಲ್ಲ ಯಾವುದು, a square plus b square plus 2ab. ಈ ಒಂದು ಸೂತ್ರ ನಿಮಗೆ ನೆನಪಿರಬೇಕು. ಆ ಸೂತ್ರ ಪ್ರಕಾರ ಇದನ್ನು ಬಿಡಿಸೋಣ. ಓಕೆ, ಬಿಡಿಸಿದ್ರೆ ಏನಾಗುತ್ತದೆ ನೋಡಿ, a plus b whole square, a square ಅಂದಾಗ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಬಿ ಸ್ಕ್ವೇರ್ ಅಂದಾಗ 1 ಪ್ಲಸ್ 2ab ಅಂದರೆ 2, ಇದು ಎ ಇದು ಬಿ ಅಂದರೆ 2 1 2 ಇಂಟು ಎಕ್ಸ್ ಆಗ್ತದೆ, 2 ಎಕ್ಸ್ ಆಯಿತು. ಈಕ್ವಲ್ ಟು ಮಾಡಿರಿ, ಇಲ್ಲಿ 2 ಇಂಟು ಎಕ್ಸ್ ಮೈನಸ್ 3 ಇದೆಲ್ಲ, ಈ 2ನಿಂದ ಈ ಬ್ರ್ಯಾಕೆಟನ್ನು ಬಿಡಿಸ್ಕೊಳ್ರಿ. ಅಂದರೆ ಬಿಡಿಸೋದಂದರೆ 2 ಇಂದ ಎಕ್ಸ್ಗೊಂದ್ಸಲ ಗುಣಾಕಾರ ಮಾಡಿ, ಹಾಗೆ ಅದೇ ರೀತಿ 3 ಒಂದು ಸಲ ಗುಣಿಸ್ಬೇಕು. 2 ಇಂಟು ಎಕ್ಸ್ ಏನಾಗ್ತದೆ ನೋಡಿ, 2x ಆಯಿತು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. 2ಕ್ಕೆ 3 ಗುಣಿಸ್ರೆ 2 3 6 ಆಗ್ತದೆ. ಓಕೆ, ಈಗ ಎಡಭಾಗದಲ್ಲಿರುವಂಥ ಎಲ್ಲ ಸಂಖ್ಯೆಗಳನ್ನು ನಾವೇನು ಮಾಡೋಣ, ಈ ಕಡೆ ಎಡಭಾಗ ತರ್ಕೊಂಡು ಬರೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 1 ಪ್ಲಸ್ 2x, ಇದು ಬಲಭಾಗದಲ್ಲಿ ಇದ್ದಿದ್ದು ಎಡಭಾಗದಲ್ಲಿ ತಂದರೆ ಏನಾಗ್ತದೆ ನೋಡಿ, ಚಿಹ್ನೆ ಬದಲಾಗ್ತದೆ. ಪ್ಲಸ್ 2x ಇದ್ದಿದ್ದು ಮೈನಸ್ 2x ಆಯಿತು. ಮೈನಸ್ 6 ಇದ್ದಿದ್ದು ಏನಾಗ್ತದೆ, ಪ್ಲಸ್ 6 ಈಕ್ವಲ್ ಟು 0 ಆಗ್ತದೆ. ಓಕೆ ವಿದ್ಯಾರ್ಥಿಗಳು, ಈಗ ನೋಡಿ 2x plus 2x minus 2x cancel ಆಯಿತು. ಇಲ್ಲಿ ಉಳಿದಿದ್ದು ಏನು ಬರ್ಕೊಳ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಸಂಖ್ಯೆ 6, ಇಲ್ಲಿ 6 ಇದೆ, ಇಲ್ಲಿ 1 ಇದೆ, 6 1 ಎಷ್ಟಾಯಿತು, 7 ಆಯಿತು, ಈಕ್ವಲ್ ಟು 0. ಓಕೆ, ಇದು ಆದರ್ಶ ರೂಪದಲ್ಲಿ ಇದೆ ನೋಡಿ, a x square plus b x plus equal to 0 ರೂಪದಲ್ಲಿ ಇದೆ. ಹಾಗಾಗಿ ಇದನ್ನು ನಾವೇನಂತ ಹೇಳ್ಬೋದು, ವರ್ಗ ಸಮೀಕರಣ ಅಂತ ಹೇಳ್ಬೋದು. ಅಂದರೆ ಇದು ವರ್ಗ ಸಮೀಕರಣವಾಗಿದೆ ಅಂತ ಬರಿಬೇಕು ನೀವು, ಇದು ವರ್ಗ ಸಮೀಕರಣ ಅಂತ ಬರೀರಿ. ಓಕೆ ವಿದ್ಯಾರ್ಥಿಗಳೇ, ಇದು ಒಂದನೇ ಕ್ವಶನ್ಗೆ. ಇನ್ನು ಇನ್ನೊಂದು ಕ್ವಶನ್ ನೋಡೋಣ. ಅಲ್ಲಿ ಕ್ವಶನ್ ನಂಬರ್ 2 ನೋಡೋಣ. ಏನಿದೆ ನೋಡಿ ಇಲ್ಲಿ, x square minus 2x equal to ಏನಿದೆ, ಮೈನಸ್ 2 ಇಂಟು 3 ಮೈನಸ್ ಎಕ್ಸ್ ಇದೆ ನೋಡಿ. ಇದನ್ನು ಯಾವ ರೀತಿ ಬಿಡಿಸ್ತೀರಿ? ಓಕೆ, ಇದನ್ನು ನೇರವಾಗಿ ನೀವು ಬರ್ಕೊಳ್ರಿ. ಇದೇ ಥರ x square minus 2x ಆಗಿ ಬರ್ಕೊಳ್ರಿ. ಈಕ್ವಲ್ ಟು ಏನು ಮಾಡಿ, ಇಲ್ಲಿ ಮೈನಸ್ 2ಅನ್ನು ಈ ಬ್ರ್ಯಾಕೆಟನ್ನು ಬಿಡಿಸ್ಕೋಬೇಕು. ಮೈನಸ್ 2 ಇಂದ 3 ಮತ್ತು ಮೈನಸ್ ಎಕ್ಸ್ಗೆ ಮಲ್ಟಿಪ್ಲೈ ಮಾಡಬೇಕು. ಪ್ಲಸ್ ಇಂಟು ಮೈನಸ್ ಏನಾಗ್ತದೆ, ಮೈನಸ್ಸು. 3ಕ್ಕೆ 2 ಗುಣಿಸ್ರಿ, 3 2 6 ಆಗ್ತದೆ. Minus into minus plus, x ಮತ್ತು 2ನ್ನು ಗುಣಿಸಿದ್ರೆ ಏನಾಗ್ತದೆ, 2x ಆಯಿತು. ಓಕೆ, ಈಗ ಬಲಭಾಗದಲ್ಲಿರುವಂಥ ಎಲ್ಲ ಸಂಖ್ಯೆಯನ್ನು ಎಡಭಾಗ ತೆಗೆದುಕೊಂಡು ಬರೋಣ. ಎಕ್ಸ್ ಸ್ಕ್ವೇರ್ ಮೈನಸ್ 2x, ಈ ಮೈನಸ್ ಎಕ್ಸನ್ನು ಮೈನಸ್ 6 ಇದೆಯಲ್ಲ, 6ಅನ್ನು ಈ ಕಡೆ ಬಲಭಾಗದಲ್ಲಿ ಬಂದರೆ ಏನಾಗ್ತದೆ, ಪ್ಲಸ್ 6 ಆಯಿತು. ಪ್ಲಸ್ 2x ಏನಾಗ್ತದೆ, ಮೈನಸ್ 2x ಆಗ್ತದೆ, ಈಕ್ವಲ್ ಟು 0. ಇಲ್ಲಿ ನೋಡಿ, ಈಗ x square minus 2x ಮತ್ತು ಮೈನಸ್ 2x ಎರಡು ಆ್ಯಡ್ ಮಾಡಿದ್ರೆ ಏನಾಗ್ತದೆ, ಮೈನಸ್ 4x ಆಯಿತು, ಪ್ಲಸ್ 6 ಆಯಿತು, ಈಕ್ವಲ್ ಟು 0. ಓಕೆ, ಇದು ಆದರ್ಶ ರೂಪದಲ್ಲಿ ಇದೆಯಲ್ಲ, x square plus b x plus c equal to 0 ರೂಪದಲ್ಲಿದೆ. ಹಾಗಾಗಿ ಇದನ್ನು ನಾವು ವರ್ಗ ಸಮೀಕರಣ ಅಂತ ಹೇಳ್ತೀವಿ. ಇದನ್ನು ಸಹ ಏನು ವರ್ಗ ಸಮೀಕರಣವಾಗಿದೆ ಅಂತ ನೀವು ಬರೀಬೇಕು. ಓಕೆ, ಇದು ಎರಡನೇ ಕ್ವಶನ್ ಆಯಿತು. ನೆಕ್ಸ್ಟ್ ನೋಡೋಣ ಈಗ ಕ್ವಶನ್ ನಂಬರ್ 3 ನೋಡಿ. ಇದರಲ್ಲಿ ಬರ್ಕೊಳ್ಳೋಣ ಸೊಲ್ಯೂಷನಲ್ಲಿ ಯಾವ ರೀತಿ ಬಿಡಿಸ್ಬೇಕು ನೋಡಿ. ಇಲ್ಲಿ x minus 2 into x plus 1 equal to x minus 1 into x plus 3 ಇದೆ. ಇದೇನು ಮಾಡೋಣ ನೋಡಿ, ಒಂದು ಎರಡು ಬ್ರ್ಯಾಕೆಟ್ ಇದಾವಲ್ಲ, ಇವು ಒಂದು ಚರಾಕ್ಷರವನ್ನು ತೆಗೆದುಕೊಂಡು ಇಲ್ಲಿರುವಂಥ ಈ ಬ್ರ್ಯಾಕೆಟ್ನಲ್ಲಿರುವಂಥ ಎರಡು ಚರಾಕ್ಷರಗಳಿಗೆ ಏನು ಮಾಡ್ಬೇಕು ನೀವು ಬಿಡಿಸ್ಬೇಕು. ಬಿಡಿಸ್ಬೇಕಂದ್ರೆ ಗುಣಾಕಾರ ಮಾಡಿ, ಈ ಎಕ್ಸ್ ತೊಗೊಂಡು ಈ ಎಕ್ಸ್ಗೆ ಒಂದು ಸಲ ಗುಣಾಕಾರ ಮಾಡಿ ಮತ್ತು ಒಂದಕ್ಕೆ ಒಂದು ಸಲ ಗುಣಿಸ್ಬೇಕು. ಅದೇ ರೀತಿ ಮೈನಸ್ 2ನಿಂದ ಎಕ್ಸ್ಗೆ ಒಂದು ಸಲ ಗುಣಿಸ್ಬೇಕು, ಒಂದಕ್ಕೆ ಒಂದು ಸಲ ಗುಣಿಸ್ಬೇಕು. ಓಕೆ, ಆ ರೀತಿ ಮಾಡೋಣ. ಈಗ ಎಕ್ಸ್ನಿಂದ ಗುಣಿಸೋಣ. ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ ನೋಡಿ, ಎಕ್ಸ್ ಸ್ಕ್ವೇರ್ ಆಯಿತು. Okay, plus into plus plus ಆಗ್ತದೆ. ಒಂದಕ್ಕೆ ಎಕ್ಸ್ ಗುಣಿಸ್ರಿ, ಎಕ್ಸ್ ಆಯಿತು. ಓಕೆ, ಒಂದು ಚರಾಕ್ಷರದಿಂದ ಎರಡು ಬೀಜ ಪದಗಳನ್ನು ಗುಣಾಕಾರ ಮಾಡಿದ್ದೀವಿ. ಈಗ ಮೈನಸ್ 2ನಿಂದ ಎಕ್ಸ್ ಮತ್ತು ಒಂದಕ್ಕೆ ಗುಣಿಸ್ಬೇಕು. ಮೈನಸ್ 2 ಇಂಟು ಎಕ್ಸ್ ಏನಾಗ್ತದೆ, ಮೈನಸ್ 2x ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು. ಎರಡಕ್ಕೆ ಒಂದು ಗುಣಿಸ್ರೆ ಎರಡೊಂದಲೇ ಎರಡಾಯಿತು. ಓಕೆ, ಈ ರೀತಿ ಇದನ್ನು ಮಲ್ಟಿಪ್ಲೈ ಮಾಡಿ. ಅದೇ ಥರ ಸೇಮ್ ಈ ಕಡೆಯೂ ನಾವು ಬಿಡಿಸೋಣ. ಎಕ್ಸ್ ತೆಗೆದುಕೊಂಡು ಇವೆರಡು ಬೀಜ ಪದಗಳಿಗೆ ಗುಣಾಕಾರ ಮಾಡಿ. ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ? ಎಕ್ಸ್ ಸ್ಕ್ವೇರ್ ಆಯಿತು. ಪ್ಲಸ್ ತ್ರೀಗೆ ಎಕ್ಸ್ ಗುಣಿಸ್ರಿ, ತ್ರೀ ಎಕ್ಸ್ ಆಯಿತು. ಅದೇ ರೀತಿ ಮೈನಸ್ ಒಂದರಿಂದ ಎಕ್ಸ್ ಮತ್ತು ಪ್ಲಸ್ ತ್ರೀಗೆ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಒನ್ ಇಂಟು ಎಕ್ಸ್ ಏನಾಗ್ತದೆ? ಮೈನಸ್ ಎಕ್ಸ್ ಆಯಿತು. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಮೂರು ಒಂದಲೇ ಮೂರಾಯಿತು. ಈ ರೀತಿ ನೀವು ಮಲ್ಟಿಪ್ಲೈ ಮಾಡ್ಕೊಂಡ್ರಿ. ಈಗ ಬಲಭಾಗದಲ್ಲಿರುವಂಥ ಎಲ್ಲ ಅಕ್ಷರಗಳನ್ನು ಏನು ಮಾಡೋಣ? ಎಡಭಾಗ ತೆಗೆದುಕೊಂಡು ಬರೋಣ ಸಂಖ್ಯೆಗಳನ್ನು. ಎಕ್ಸ್ ಸ್ಕ್ವೇರ್, ಇಲ್ಲಿ ನೋಡಿ, ಪ್ಲಸ್ ಮೈನಸ್ ಟು ಎಕ್ಸ್ ಇದೆ, ಪ್ಲಸ್ ಎಕ್ಸ್ ಇದೆ, ಎರಡು ನಾವು ಕಳಿಬೋದು. ಮೈನಸ್ ಟು ಎಕ್ಸ್ನಲ್ಲಿ ಒಂದು ಎಕ್ಸ್ ಕಳೆದ್ರೆ ಏನಾಗ್ತದೆ? ಮೈನಸ್ ಎಕ್ಸ್ ಆಯಿತು. ಈಗ ಮೈನಸ್ ಟು ಆಗಿ ಬರ್ಕೊಳ್ರಿ. ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಬಲಭಾಗದಲ್ಲಿ ಎಡಭಾಗದಲ್ಲಿ ಬಂದರೆ ಮೈನಸ್ ಎಕ್ಸ್ ಸ್ಕ್ವೇರ್, ಇದು ಮೈನಸ್ ತ್ರೀ ಎಕ್ಸ್, ಇದೇನಾಗ್ತದೆ ನೋಡಿ ಪ್ಲಸ್ ಎಕ್ಸ್, ಇದು ಮೈನಸ್ ತ್ರೀ ಇದ್ದಿದ್ದು ಪ್ಲಸ್ ತ್ರೀ ಆಗ್ತದೆ. ಈಕ್ವಲ್ ಟು ಏನು ಬರ್ಕೊಳ್ರಿ? ಜೀರೋ ಬರ್ಕೊಳ್ರಿ. ಓಕೆ, ಈಗ ನೋಡಿ x square minus x square ಏನಾಗ್ತದೆ? ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ, ಮೈನಸ್ ಎಕ್ಸ್ ಸ್ಕ್ವೇರು ಕ್ಯಾನ್ಸಲ್ ಆಯಿತು. ಪ್ಲಸ್ಸು ಮೈನಸ್ ಇದ್ದಾವಲ್ಲ ಕಳೀತೀವಿ ನಾವು. ಈಗ ಎಕ್ಸ್ ಇದ್ದೀವಿ ನೋಡಿ, minus x minus three x minus four x ಇದ್ರೆ ಒಂದು ಕಳೆದ್ರೆ ಮೈನಸ್ ತ್ರೀ ಎಕ್ಸ್ ಆಗ್ತದೆ. ಮೈನಸ್ ತ್ರೀ ಎಕ್ಸ್ ಆಯಿತು. ಇದು ಮೈನಸ್ ಟು ಮತ್ತು ಪ್ಲಸ್ ತ್ರೀ ಏನಾಯ್ತದೆ ನೋಡಿ, ಮೈನಸ್ ಟೂದಲ್ಲಿ ತ್ರೀಯನ್ನು ಕಳೆದ್ರೆ ಪ್ಲಸ್ ಒನ್ ಆಗ್ತದಲ್ವ? ದೊಡ್ಡ ಮೂರಲ್ಲಿ ಎರಡನ್ನು ಕಳೀರಿ, ಒಂದು ಆಗ್ತದೆ. ಓಕೆ, ಈಕ್ವಲ್ ಟು ಜೀರೋ ಬರೀತಾರೆ. ಈಗ ಮೊದಲಿಗೆ ಮೈನಸ್ ಇರಬಾರ್ದು, ನಾವೇನು ಮಾಡೋಣ? ಚಿಹ್ನೆಯನ್ನು ಬದಲಾಯಿಸೋಣ. ಮೈನಸ್ ಇದ್ದಿದ್ದು ಪ್ಲಸ್ ಮೂರು ಎಕ್ಸ್ ಮಾಡಿರಿ, ಪ್ಲಸ್ ಇದ್ದಿದ್ದು ಏನು ಮಾಡೋಣ? ಮೈನಸ್ ಮಾಡೋಣ. ಮೈನಸ್ ಒಂದು ಈಕ್ವಲ್ ಟು ಜೀರೋ. ಇದು ಆದರ್ಶ ರೂಪದಲ್ಲಿ ಇಲ್ಲ ವಿದ್ಯಾರ್ಥಿಗಳು. ಆದರ್ಶ ರೂಪದಲ್ಲಿ ಇಲ್ಲ ಸಲುವಾಗಿ ಇದನ್ನು ಮಾಡೋಣ, ಇದು ವರ್ಗ ಸಮೀಕರಣ ಅಲ್ಲ ಅಂತ ಬರೀರಿ. ವರ್ಗ ಸಮೀಕರಣ ಅಲ್ಲ. ಓಕೆ, ಇಷ್ಟು ಬರೀಬೇಕು ನೀವು. ಇದು ಥರ್ಡ್ ಕ್ವಶನ್ ಆಯ್ತಲ್ವ? ಈಗ ಫೋರ್ತ್ ಒಂದು ನೋಡಿ ಏನಿದೆ, ಇದನ್ನು ಸೇಮ್ ಇದೆ ನೋಡಿ. X minus three into two x plus one is equal to x into x plus five ಇದೆ. ಈಗ ಬರೆಯೋಣ ಇಲ್ಲಿ ಸೊಲ್ಯೂಷನಲ್ಲಿ ಯಾವ ರೀತಿ ಬರ್ಕೋತೀರಿ. ಎಕ್ಸ್ನಿಂದ ಏನು ಮಾಡಬೇಕು? ಟು ಎಕ್ಸ್ ಪ್ಲಸ್ ಒನ್ನನ್ನು ಮಲ್ಟಿಪ್ಲೈ ಮಾಡಬೇಕು. ಮೈನಸ್ ತ್ರೀಯಿಂದ ಟು ಎಕ್ಸ್ ಪ್ಲಸ್ ಒನ್ನನ್ನು ಮಲ್ಟಿಪ್ಲೈ ಮಾಡಬೇಕು. X into two x multiply ಮಾಡಿದ್ರೆ ಏನಾಗ್ತದೆ? ಟು ಎಕ್ಸ್ ಸ್ಕ್ವೇರ್, ಎಕ್ಸ್ಗೆ ಮತ್ತೊಂದನ್ನು ಗುಣಿಸ್ರಿ, ಒಂದು ಎಕ್ಸ್ಲೆ ಎಕ್ಸ್ ಆಯಿತು. ಓಕೆ, ಈಗ ಮೈನಸ್ ತ್ರೀಲಿಂದ ಟು ಎಕ್ಸ್ ಗುಣಿಸ್ರಿ, ಮೈನಸ್ ತ್ರೀ ಇಂಟು ಟು ಮಾಡಿದ್ರೆ ಸಿಕ್ಸ್ ಎಕ್ಸ್ ಆಯ್ತದ. ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರಕ್ಕೂ ಒಂದಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಮೂರು ಒಂದಲೇ ಮೂರು ಆಯ್ತು. ಈಕ್ವಲ್ ಟು ಹಾಕ್ರಿ. ಈಗ ಎಕ್ಸ್ಗೆ ಮತ್ತು ಎಕ್ಸ್ ಗುಣಿಸಿದ್ರೆ ಏನಾಯ್ತದೆ? ಎಕ್ಸ್ ಸ್ಕ್ವೇರ್ ಪ್ಲಸ್ ಐದಕ್ಕೆ ಎಕ್ಸ್ ಗುಣಿಸ್ರಿ, ಐದು ಎಕ್ಸ್. ಓಕೆ, ಈಗ ನೋಡೋಣ ಮತ್ತೆ ಎರಡು ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ. ಸಿಕ್ಸ್ ಎಕ್ಸ್ನಲ್ಲಿ ಪ್ಲಸ್ ಒಂದು ಎಕ್ಸನ್ನು ಕಳೆದ್ರೆ ಏನಾಗ್ತದೆ? ಮೈನಸ್ ಫೈವ್ ಎಕ್ಸ್ ಆಗ್ತದೆ. ಮೈನಸ್ ತ್ರೀ ಹಾಗೆ ಬರೀರಿ. ಪ್ಲಸ್ ಎಕ್ಸ್ ಸ್ಕ್ವೇರ್ ಎಡಭಾಗದಲ್ಲಿ ತೆಗೆದುಕೊಂಡು ಬನ್ನಿ, ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತದ. ಪ್ಲಸ್ ಫೈವ್ ಅನ್ನು ಎಡಭಾಗದಲ್ಲಿ ತಂದರೆ ಮೈನಸ್ ಫೈವ್ ಎಕ್ಸ್ ಆಗ್ತದೆ, ಈಕ್ವಲ್ ಟು ಜೀರೋ. ಓಕೆ, ಇಲ್ಲಿ ಟು ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಎರಡು ಸಜಾತಿ ಪದಗಳಿಂದ ಆಗಿರೋದ್ರಿಂದ ಇದನ್ನು ಕಳೆದ್ರಿ ನೀವು. ಟು ಎಕ್ಸ್ ಸ್ಕ್ವೇರ್ನಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಹೋದರೆ ಒಂದು ಎಕ್ಸ್ ಸ್ಕ್ವೇರ್, ಮೈನಸ್ ಐದು ಎಕ್ಸ್ ಮೈನಸ್ ಐದು ಎಕ್ಸ್ ಎರಡು ಸಜಾತಿಯವ, ಏನು ಮಾಡಿರಿ? ಕೂಡಿಸಿದ್ರೆ ಮೈನಸ್ ಹತ್ತು ಎಕ್ಸ್ ಆಗ್ತದೆ, ಮೈನಸ್ ಮೂರು ಈಕ್ವಲ್ ಟು ಜೀರೋ. ಓಕೆ, ಇದು ಆದರ್ಶ ರೂಪದಲ್ಲಿದೆ. A x square plus b x plus equal to zero ರೂಪದಲ್ಲಿದೆ. ಆದ್ದರಿಂದ ಇದು ಏನಂತ ಬರೀಬೇಕು ನೀವು? ಇದು ಈಕ್ವಲ್ ಟು ಜೀರೋ ರೂಪದಲ್ಲಿದೆ. ಅದು ಏನಾಗಿದೆ? ಇದು ವರ್ಗ ಸಮೀಕರಣವಾಗಿದೆ ಅಂತ ಬರೀರಿ. ಇದು ವರ್ಗ ಸಮೀಕರಣ ಅಂತ ಬರೀಬೇಕು.
ವರ್ಗ ಸಮೀಕರಣ. ಓಕೆ, ಫೋರ್ತ್ ಕ್ವಶನ್ ಆಯ್ತಲ್ವ? ಈಗ ಇನ್ನೊಂದು ನೋಡಿ, ಫಿಫ್ತ್ ಕ್ವಶನ್ ನೋಡೋಣ. 2x minus 1 into x minus 3 equal to x plus 5 into x minus 1 ಇದೆ. ಬರ್ಕೊಳ್ಳೋಣ. ಇಲ್ಲಿ ಸೊಲ್ಯೂಷನ್ನಲ್ಲಿ ಏನಂತ ಬರೀತಾರೆ ನೋಡಿ. ಈ ಟು ಎಕ್ಸ್ ಮೊದಲೆಲ್ಲ ಮಾಡಿದ್ದೇವಲ್ಲ, ಟು ಎಕ್ಸ್ನಿಂದ ಎಕ್ಸ್ ಮೈನಸ್ ತ್ರೀಗೆ ಮಲ್ಟಿಪ್ಲೈ ಮಾಡಬೇಕು, ಮೈನಸ್ ಒಂದರಿಂದ ಎಕ್ಸ್ ಮೈನಸ್ ತ್ರೀಗೆ ಮಲ್ಟಿಪ್ಲೈ ಮಾಡಿ. ಟು ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಏನಾಗ್ತದೆ? ಟು ಎಕ್ಸ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಎರಡಕ್ಕೆ ಮೂರಿಗೆ ಮಲ್ಟಿಪ್ಲೈ ಮಾಡಿ, ಎರಡು ಮೂರಲೆ ಆರು ಎಕ್ಸ್ ಆಯಿತು. ಈಗ ಮತ್ತೆ ಮೈನಸ್ ಒಂದರಿಂದ ಗುಣಿಸೋಣ. ಮೈನಸ್ ಒಂದು ಇಂಟು ಎಕ್ಸ್ ಗುಣಿಸಿದ್ರೆ ಮೈನಸ್ ಎಕ್ಸ್ ಆಯಿತು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಮೂರು ಒಂದಲೇ ಮೂರು ಆಯಿತು. ಓಕೆ, is equal to ಮಾಡಿರಿ. ಈಗ ಮತ್ತೆ ಸೇಮ್ ಇದು as it is, x into x ಗುಣಿಸಿದ್ರೆ x square, plus into minus minus, ಒಂದಕ್ಕೆ ಎಕ್ಸ್ ಗುಣಿಸಿದ್ರೆ ಎಕ್ಸ್ ಆಯಿತು. Plus five x into five into x ಮಾಡಿದ್ರೆ ಪ್ಲಸ್ ಫೈವ್ ಎಕ್ಸ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ಸು, ಐದು ಒಂದಲೇ ಐದು ಆಯಿತು. ಓಕೆ, ಈಗ ಎಡಭಾಗದಲ್ಲಿ ಇದ್ದಿದ್ದೆಲ್ಲ ಬಲಭಾಗ ತೆಗೆದುಕೊಂಡು ಬರೋಣ. 2x square minus 6x, ಒಂದು ಎಕ್ಸ್ ಎರಡು ಮಾಡಿದ್ರೆ ಸೆವೆನ್ ಎಕ್ಸ್ ಆಯ್ತದೆ, ಪ್ಲಸ್ ತ್ರೀ ಆಯಿತು. ಇದು ಬಲಭಾಗದಲ್ಲಿ ತೆಗೆದುಕೊಂಡು ಬನ್ನಿ. ಎಡಭಾಗದಲ್ಲಿ ತೆಗೆದುಕೊಂಡು ಬಂದರೆ minus x square plus x, ಇದು ಮತ್ತು ಮೈನಸ್ ಫೈವ್ ಎಕ್ಸ್ ಆಗ್ತದೆ. ಇದು ಮೈನಸ್ ಇದ್ದಿದ್ದು plus five equal to 0. Okay, ಈಗ ನೋಡಿ, ಟು ಎಕ್ಸ್ ಸ್ಕ್ವೇರ್ದಲ್ಲಿ ಒಂದು ಎಕ್ಸ್ ಸ್ಕ್ವೇರ್ ಕಳೀರಿ, ಎಕ್ಸ್ ಸ್ಕ್ವೇರ್ ಆಯಿತು. ಓಕೆ, ಈಗ ಮೈನಸ್ ಸೆವೆನ್ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ, ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಮೈನಸ್ ಫೈವ್ ಎಕ್ಸ್ ಇದೆ. ಮೈನಸ್ ಫೈವ್ ಎಕ್ಸ್ನಲ್ಲಿ ಒಂದು ಎಕ್ಸನ್ನು ಕಳೆದ್ರೆ ಮೈನಸ್ ಫೋರ್ ಎಕ್ಸ್ ಆಗ್ತದೆ. ಮೈನಸ್ ಫೋರ್ ಎಕ್ಸು ಮತ್ತು ಮೈನಸ್ ಸೆವೆನ್ ಎಕ್ಸ್ ಆದರೆ ಮೈನಸ್ 11 ಎಕ್ಸ್ ಆಯಿತು. ಓಕೆ, ಈಗ ಪ್ಲಸ್ ತ್ರೀ ಮತ್ತು ಪ್ಲಸ್ ಫೈವ್ ಎಷ್ಟಾಗ್ತದೆ? ಪ್ಲಸ್ ಏಯ್ಟ್ ಈಕ್ವಲ್ ಟು 0. ಇದು ಆದರ್ಶ ರೂಪದಲ್ಲಿದೆ, ಹಾಗಾಗಿ ಇದನ್ನು ನಾವು ವರ್ಗ ಸಮೀಕರಣ ಅಂತ ಬರೆಯೋಣ. ಇದು ವರ್ಗ ಸಮೀಕರಣವಾಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸಿಕ್ಸ್ತ್ ಕ್ವಶನ್ ನೋಡಿ, ಏನಿದೆ ನೋಡಿ ಇಲ್ಲಿ. X square plus three x plus one equal to, ಇದು a minus b whole square ಸೂತ್ರವನ್ನು ನೀವು ಇಲ್ಲಿ ಬಿಡಿಸ್ಕೊಳ್ಬೇಕು. A minus b whole square ಮಾಡಿದ್ರೆ a square plus b square minus 2ab ಅಂತ ಮಾಡಿ. ಎ ಸ್ಕ್ವೇರ್ ಅಂದಾಗ ಏನಾಗ್ತದೆ ನೋಡಿ, x square plus b square ಅಂದಾಗ ಎರಡು ಸ್ಕ್ವೇರ್ ಅಂದರೆ ಎರಡರ ವರ್ಗ ನಾಲ್ಕು, minus 2ab, two two multiply ಮಾಡಿದ್ರೆ ಏನಾಗ್ತದೆ ನೋಡಿ, ಎರಡು ಎರಡು ನಾಲ್ಕು ಎಕ್ಸ್ ಆಗ್ತದೆ. ಓಕೆ, ಈಗ ಇದನ್ನು ಎಡಭಾಗದಲ್ಲಿ ಬಲಭಾಗಕ್ಕೆ ತೆಗೆದುಕೊಂಡು ಎಡಭಾಗಕ್ಕೆ ತೆಗೆದುಕೊಂಡು ಬನ್ನಿ. X square plus three x plus ಒಂದು, ಇದು ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಮೈನಸ್ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಫೋರ್ ಇದ್ದಿದ್ದು ಮೈನಸ್ ಫೋರ್ ಆಗ್ತದೆ, ಮೈನಸ್ ಫೋರ್ ಎಕ್ಸ್ ಇದ್ದಿದ್ದು ಏನಾಗ್ತದೆ? Plus four x equal to 0. ಈಗ ನೋಡಿ, ಯಾವ ಸಜಾತಿ? ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್ ಸ್ಕ್ವೇರ್, ಇದು ಪ್ಲಸ್ಸು ಮೈನಸ್ ಇದೆ, ಎರಡು ಕ್ಯಾನ್ಸಲ್ ಆಗ್ತದೆ. ತ್ರೀ ಎಕ್ಸು ಒಂದು ಫೋರ್ ಎಕ್ಸ್ ಎಷ್ಟಾಯಿತು? ಸೆವೆನ್ ಎಕ್ಸ್ ಆಯಿತು. ಈಗ ಪ್ಲಸ್ ಒನ್ನು ಮೈನಸ್ ಫೋರ್ ಎಷ್ಟಾಗ್ತದೆ? ಮೈನಸ್ ತ್ರೀ ಆಗ್ತದೆ. ಅಂದರೆ ಏನು, ನಾಲ್ಕರಲ್ಲಿ ಒಂದನ್ನು ಕಳೆದ್ರೆ ಮೈನಸ್ ಮೂರು ಈಕ್ವಲ್ ಟು 0. ಇದು ಆದರ್ಶ ರೂಪದಲ್ಲಿ ಇಲ್ಲ, ಹಾಗಾಗಿ ಇದೇನು ನಾವು ವರ್ಗ ಸಮೀಕರಣ ಅಲ್ಲ ಅಂತ ಹೇಳೋಣ. ಇದು ವರ್ಗ ಸಮೀಕರಣವಲ್ಲ. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಇದನ್ನು ಬಿಡಿಸ್ಬೇಕು. ನೆಕ್ಸ್ಟ್ ಸೆವೆಂತ್ ಕ್ವಶನ್ ನೋಡ, x plus 2 bracket cube ಇದೆ, ಇಲ್ಲಿ equal to 2x into x square minus 1 ಇದೆ. ಇದೇನು ಮಾಡಬೇಕು ನೀವು ಇಲ್ಲಿ a plus b whole cube ಸೂತ್ರವನ್ನು ಬಳಸ್ಕೋಬೇಕು. A plus b bracket cube ಏನಿದೆ ಸೂತ್ರ? A cube plus b cube plus 3ab bracket a plus b ಇದೆ ನೋಡಿ. ಈ ಸೂತ್ರದ ಪ್ರಕಾರ ಈ ಒಂದು ಎಕ್ಸ್ ಪ್ಲಸ್ 2 ಹೋಲ್ ಸ್ಕ್ವೇರನ್ನು ಬಿಡಿಸ್ಕೊಳ್ರಿ. ಏನಾಗ್ತದೆ ನೋಡಿ, ಎ ಕ್ಯೂಬ್ ಅಂದರೆ x cube plus b cube ಅಂದ್ರೆ 2 ಕ್ಯೂಬ್ ಪ್ಲಸ್ 3 ಇದು ಇಂಟು ಎ ಅಂದಾಗ ಎಷ್ಟು ನೋಡಿ, ಎಕ್ಸ್ ಇಂಟು ಬಿ ಅಂದಾಗ ಎಷ್ಟು, 2 ಬ್ರ್ಯಾಕೆಟ್ ಹಾಕ್ರಿ. ಎ ಪ್ಲಸ್ ಬಿ ಅಂದರೆ ಎಕ್ಸ್ ಪ್ಲಸ್ 2 ಅಂತ ಬರೀರಿ. Is equal to ಹಾಕೋಣ. ಇಲ್ಲಿ 2x into x square ಗುಣಿಸಿದ್ರೆ ಏನಾಗ್ತದೆ, 2x cube minus 2ಕ ಒಂದು ಎಕ್ಸ್ ಗುಣಿಸಿದ್ರೆ 2x ಆಯ್ತು. ಈಗ ನೋಡೋಣ, ಎಕ್ಸ್ ಕ್ಯೂಬ್ ಏನಾಯಿತು ಹಾಗೆ ಬರೀರಿ. ಎರಡರ ಘಾತ 3 ಅಂದ್ರೆ ಬೆಲೆ ಎಷ್ಟು, 8. ಇದು ಮಲ್ಟಿಪ್ಲೈ ಮಾಡಿ, ಮೂರೆರಡಲೇ ಆರು ಎಕ್ಸ್ ಆಯಿತು. ಇಂಟು ಏನಿದು ಎಕ್ಸ್ ಪ್ಲಸ್ 2 ಬರೀತೀರ. ಇಲ್ಲಿ 2x ಘಾತ 3 ಮೈನಸ್ 2x ಆಗಿ ಬರ್ಕೊಳ್ರಿ. ಈಗ ಮತ್ತೆ ಬ್ರ್ಯಾಕೆಟನ್ನು ಬಿಡಿಸ್ಕೊಳ್ಳ. ಇಲ್ಲಿ ಎಕ್ಸ್ ಕ್ಯೂಬ್ ಆಗಿ ಬರೀರಿ, ಪ್ಲಸ್ 8 ಪ್ಲಸ್ ಆರು ಎಕ್ಸ್ ಇಂಟು ಎಕ್ಸ್ ಗುಣಿಸಿದ್ರೆ ಆರು ಎಕ್ಸ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಯಿತು. ಆರಕ್ಕೆ ಎರಡು ಗುಣಿಸಿದ್ರೆ ಎರಡರಲ್ಲೇ 12 ಎಕ್ಸ್. ಇದು ಎಡಭಾಗದಲ್ಲಿ ತೆಗೆದುಕೊಂಡು ಬನ್ನಿ, ಮೈನಸ್ ಟೂ ಎಕ್ಸ್ ಘಾತ 3 plus 2x equal to 0 ಆಯಿತು. ಈಗ ನೋಡಿ ಯಾವ ಘಾತಗಳು ಸೇಮ್ ಇದಾವೆ ಅವುಗಳನ್ನು ಕೂಡಿಸು ಮತ್ತು ಕಳೆಯುವಂಥ ಲೆಕ್ಕ ಬಿಡಿಸೋಣ. ಇಲ್ಲಿ ಎಕ್ಸ್ ಘಾತ 3 ಇದೆ, ಮೈನಸ್ 2 ಎಕ್ಸ್ ಘಾತ 3 ಇದೆ. ಏನಾಗ್ತದೆ, ಮೈನಸ್ ಎಕ್ಸ್ ಘಾತ 3 ಆಯ್ತದೆ. ಆರು ಎಕ್ಸ್ ಘಾತ 2, ಇಲ್ಲಿ ಯಾವುದು ಎಕ್ಸ್ ಘಾತ 2 ಇರುವಂಥ ಸಂಖ್ಯೆ ಇಲ್ಲ, ಪ್ಲಸ್ ಆರು ಎಕ್ಸ್ ಘಾತ 2 ಅಂತ ಬರೀರಿ. ಓಕೆ ವಿದ್ಯಾರ್ಥಿಗಳು, ಈಗ ಇಲ್ಲಿ ಯಾವುದು ನೋಡಿ ಎಕ್ಸ್ ಗುಣಕ ಯಾವುದು, 12 ಎಕ್ಸು ಮತ್ತು 2 ಎಕ್ಸ್ ಏಟಾಗ್ತದೆ, ಪ್ಲಸ್ 14 ಎಕ್ಸ್ ಆಗ್ತದೆ. ಓಕೆ, ಈಗ ಸಂಖ್ಯೆ ನೋಡಿ, ಸಂಖ್ಯೆ ಯಾವುದಿದೆ ಇಲ್ಲಿ 8, ಕೇವಲ 8 ಮಾತ್ರ ಇರೋದ್ರಿಂದ ಪ್ಲಸ್ 8 ಅಂತ ಬರೀರಿ, ಈಕ್ವಲ್ ಟು 0. ಓಕೆ ವಿದ್ಯಾರ್ಥಿಗಳು, ಇಷ್ಟು ಬರೀಬೇಕು ನೋಡಿ. ಇದು ನಮಗೆ a x square plus b x plus c ರೂಪದಲ್ಲಿ ಇಲ್ಲ. ಇಲ್ಲಿ ಘಾತದಲ್ಲಿ ಏನಿದೆ 3 ಇದೆ ನೋಡಿ, ಡಿಗ್ರಿ 3 ಆಗಿದೆ. ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ಅದರಿಂದ ಬರಿಬೇಕು ನೀವು ವರ್ಗ ಸಮೀಕರಣ ಅಲ್ಲ ಅಂತ ಬರೀರಿ. ಇಲ್ಲಿ ಇದು ವರ್ಗ ಸಮೀಕರಣವಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ನೀವು ಏಯ್ತ್ ಕ್ವಶನ್ ಇದೆ ಇಲ್ಲಿ. X cube minus 4 x square minus x plus 1 equal to x minus 2 whole cube ಇದೆ. ಇದನ್ನು ಸೇಮ್ ಇದೆ, ಅದೇ ಥರ ಬಿಡಿಸ್ಬೇಕು. X cube minus 4 x square minus x plus 1 equal to a minus b whole cube. ಇದೇ ಸೂತ್ರವನ್ನು ಇಲ್ಲಿ ಯೂಸ್ ಮಾಡಬೇಕು. ಇಲ್ಲಿ ಮೈನಸ್ ಮಾಡಬೇಕು ನೀವು. ಎ ಕ್ಯೂಬ್ ಅಂದರೆ ಏನು, ಎಕ್ಸ್ ಕ್ಯೂಬ್ ಮೈನಸ್ 2 ಕ್ಯೂಬ್ ಮೈನಸ್ 3 a b ಅಂತ ಮಾಡ್ತೀರಾ, ಇಂಟು ಎ ಮೈನಸ್ ಬಿ ಮಾಡಬೇಕು. ಎ ಮೈನಸ್ ಬಿ ಅಂದರೆ ಏನು, ಎಕ್ಸ್ ಮೈನಸ್ 2 ಮಾಡಬೇಕು. ಇಲ್ಲಿ ಎಕ್ಸ್ ಕ್ಯೂಬ್ ಹಾಗೆ ಬರೀರಿ, ಮೈನಸ್ 4 ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ, ಮೈನಸ್ ಎಕ್ಸ್ ಪ್ಲಸ್ 1 ಹಾಗೆ ಬರೀರಿ. ಇಲ್ಲಿ ಎಕ್ಸ್ ಘಾತ 3 ಮೈನಸ್ 2 ಘಾತ 3 ಅಂದರೆ ಬೆಲೆ 8, ಎರಡು ಮಲ್ಟಿಪ್ಲೈ ಮಾಡಿರಿ ಮೂರೆರಡಲೆ ಆರು ಎಕ್ಸ್ ಎಕ್ಸ್ ಮೈನಸ್ 2 ಮತ್ತೆ. ಓಕೆ, ಈಗ ಎಕ್ಸ್ ಘಾತ 3 minus 4 x square minus x plus 1 equal to, ಇಲ್ಲಿ ಬ್ರ್ಯಾಕೆಟನ್ನು ಬಿಡಿಸೋಣ. ಇದು ಎಕ್ಸ್ ಘಾತ 3 ಹಾಗೆ ಬರೀರಿ, ಮೈನಸ್ 8 ಮೈನಸ್ ನೋಡಿ ಇದು ಬ್ರ್ಯಾಕೆಟ್ ಬಿಡಿಸಿದ್ರೆ 6 6 ಎಕ್ಸ್ ಸ್ಕ್ವೇರ್ ಆಗ್ತದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತದೆ, 6 7 12 ಎಕ್ಸ್ ಆಗ್ತದೆ. ಮತ್ತು ಇವೆಲ್ಲ ಬಲಭಾಗ ತೆಗೆದುಕೊಂಡು ಬನ್ನಿ. X cube minus 4 x square minus x plus 1, ಇದು ಪ್ಲಸ್ ಎಕ್ಸ್ ಕ್ಯೂಬ್ ಇದ್ದಿದ್ದು ಮೈನಸ್ ಎಕ್ಸ್ ಕ್ಯೂಬ್, ಹೌದಾ? ಪ್ಲಸ್ ಮೈನಸ್ 8 ಇದ್ದಿದ್ದು ಪ್ಲಸ್ 8 ಆಗ್ತದೆ, ಮೈನಸ್ 6 ಎಕ್ಸ್ ಇದ್ದಿದ್ದು ಪ್ಲಸ್ 6 ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಯಾವುದು ಪ್ಲಸ್ 12 ಇದ್ದಿದ್ದು ಏನಾಗ್ತದೆ ಮೈನಸ್ 12 ಎಕ್ಸ್ ಈಕ್ವಲ್ ಟು 0. ಓಕೆ, ಈಗ ಯಾವ ಸಜಾತಿ ಇದಾವೆ ನೋಡ್ಕೊಳ್ಳಿ. X cube plus x cube minus x cube get cancel ಆಯಿತು. ಇಲ್ಲಿ 4 ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ 6 ಎಕ್ಸ್ ಸ್ಕ್ವೇರ್ ಇದೆ ನೋಡಿ. ಎರಡು ಸಜಾತಿ ಇರೋದ್ರಿಂದ 6ನಲ್ಲಿ 4ನ್ನು ಕಳೆದ್ರೆ ಎಷ್ಟು? 2 ಎಕ್ಸ್ ಸ್ಕ್ವೇರ್ ಆಗ್ತದೆ. ಓಕೆ, ಮತ್ತೀಗ ಎಕ್ಸ್ ನೋಡಿದ್ರೆ ನೀವು ಮೈನಸ್ ಎಕ್ಸ್ ಇದೆ ಇಲ್ಲಿ, ಇಲ್ಲಿ ಎಕ್ಸ್ ಮತ್ತು ಮೈನಸ್ 12 ಎಕ್ಸ್ ಇದೆ ನೋಡಿ, ಎಷ್ಟಾಯ್ತದೆ? ಮೈನಸ್ 13 ಎಕ್ಸ್ ಆಯಿತು. ಹಾಗೆ ಈಗ ಸಂಖ್ಯೆ ನೋಡಬೇಕು, ಇಲ್ಲಿ 8 ಇದೆ, ಇಲ್ಲಿ 1 ಇದೆ, ಅಂದರೆ ಪ್ಲಸ್ 9 ಆಯಿತು. ಓಕೆ, ಈಕ್ವಲ್ ಟು 0. ಇದು ಆದರ್ಶ ರೂಪದಲ್ಲಿದೆ ನೋಡಿ, a x square plus b x plus c equal to 0 ರೂಪದಲ್ಲಿ ಅದ. ಇದು ವರ್ಗ ಸಮೀಕರಣವಾಗಿದೆ ಅಂತ ನೀವು ಬರೀಬೇಕು. ಇದೇನಾಗಿದೆ? ವರ್ಗ ಸಮೀಕರಣ ಅಂತ ಬರೀತಾರೆ ವಿದ್ಯಾರ್ಥಿಗಳು. ಓಕೆ ವಿದ್ಯಾರ್ಥಿ, ಇಷ್ಟು ಈ 8 ಪ್ರಶ್ನೆಗಳು ಅಂದರೆ ಒಂದನೇ ಮೇನಲ್ಲಿ 8 ಪ್ರಶ್ನೆಗಳನ್ನು ನಾವು ಬಿಡಿಸಿದ್ದೀವಿ. ಈಗ ಎರಡನೇ ಮೇನ್ನಲ್ಲಿರುವಂಥ ಸಮೀಕರಣಗಳನ್ನು ನಾವು ಬಿಡಿಸೋಣ ಅಂತ. ಓಕೆ ವಿದ್ಯಾರ್ಥಿಗಳು, ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.